Hi guys, welcome back. ನಾನು ಕೂಡ ವ್ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. ನಾನು ಫಿಲ್ಮಿಗೆ ಪೋರೆ ಪಿದಾಡ್ನಿ ಮಣಿಪಾಲ್ಡ್. ಎನ್ನ ಫ್ರೆಂಡ್ ಒರ್ತಿ ಪಂಡೋಲು, ಸೊ ಬೋರ ಒಂದಿತ್ತು ನೋಡಿ ಗಂಡ ಪೋಯಿ ಪಂದ. ಅಂಚಾದ್ ಫಿಲ್ಮ್ ಪೋಂದುಲ್ಲ. ಸೊ ಫ್ರೇಮ್ ಸೊ ತೂದಾತನತ, ಸೊ ಐಕತ್ ಸೊ ಬೇತೆ ನರಸಿಂಹ ಏನನ ಫಿಲ್ಮ್ ಐಕ್ಕೋಸ್ಕರ ತೂವರ ಪೋಂದುಲ್ಲ. ಅಲ್ಲಿ ಪೋಯಿ ಪಂಡೋಲು, ಅಂಚಾದ್ ಪಿದಾಡ್ನಿ. ಸೊ ಆ ಲಾಗ್ಡ್ ಬರ್ಪೊಲು ಇಜ್ಜಂದ್ ನಿಂಗೆ ಗೊತ್ತುಜ್ಜಿ, ಬರ್ಪುಜಿಂದ್ ಪಂತೊಲು. ಸೊ ಲಾಗ್ಡ್ ಬತ್ತನೆ ನಿಕ್ಲೆಗ್ ತೋಜ್ಪಾವೆ, ಇಜಿಂದಾಂಡ ಎನನ್ ಒರ್ತಿನ ಫ್ರೇಮ್ ತೂಲೆ. ಸೊ ಅಂಚಾದ್ ರಡ್ಡಾರೆಕ್ ಪಿದರ್ದು ಪೋವೊಂದುಲ್ಲ. ಐತೆ ಮಧ್ಯಾಹ್ನ ಆತಂಡ. ಕಾಂಡೆದ ಬೇಲೆ ಪೂರ ಒರ ಮುಗ್ಗಿಂಡ್. ಅಡ್ಪುನು ಅಂಚನೆ ಪಾತ್ರೆ ದಿಕ್ಕುನು ಸುಮಾರು ಆಂಡ್ ಕುಂಟರ್ದನ ಮಾತ ಸುಮಾರು ಇತ್ತನೇನ ಫಂಕ್ಷನ್ ದ ಪೂರ. ಅಂಚಾದ್ ಕುಂಟು ಪೂರ ಅರ್ದದು. ಸೊ ಇತ್ತೆ ಪಿದಾರ್ದು ವನಸ್ ಪೂರ ಮಲ್ತುದು ಪೋವೊಂದುಲ್ಲೆ. ಸೊ ಆಡೆಗ್ ಪೋದು ಅಲ್ಪ 3:45 ಇಪ್ಪುನ ಫಿಲ್ಮ್ ಬತ್ತದು ಮಣಿಪಾಲ್ಡ್ ಭರತ್ ಮಾಲ್ಡ್. ಸೊ ಅಂಚಾದ್ ಇತ್ತೆ ಪಿದಾಡ್ನಿ. ಪಿದಾಡ್ದು ಕುಲೊಂದೆ. ಅಲ್ಲಿ ಫೋನ್ ಮಲ್ಪೆ ಪಂತೊಲು. ಪಂಡ ಅವು ಆಲವು ಅಲ್ಪರ್ದ್ ಪಿದಡ್ ಬೊಕ ಎಂಕ್ ಫೋನ್ ಮಲ್ಪೆ ಅಂದ್ ಪಂತೊಲು. ಅಂಚಾದ್ ಕಾತೊಂದುಲ್ಲೆ. ಸೊ ಎನ್ನ ಔಟ್ಫಿಟ್ ಇನಿ ಇಂಚ ಉಂಡು, ದಾಲ ಇಜ್ಜಿ. ಅಂಗಿ ನಡ್ದು ನಡ್ದು ಸಾಕಂಡ್. ಸೊ ಸಿಂಪಲ್ ಆದ್ ಪಾಡೊಂದೆ. ಅಂಗಿ ಮಾತ ಇಜ್ಜಿ ಇತ್ತೆ, ಪೂರ ಪರತಾದ್ ಪೋತುಂಡು, ಪೊಸತ್ ಗೆತೊನೊಡು. ತೂಕ, ಅಡೆ ಪೋದು ಯಾನ್ ಲಾಗ್ನ ಕಂಟಿನ್ಯೂ ಮಲ್ಪುವೆ. Boy boy. Film ಎಂಚ ಉಂಡು ಪಂದ್ ನಿಕ್ಲೆಗ್ಲ ಫೀಡ್ಬ್ಯಾಕ್ ಕೊರ್ಪೆ. ಸೊ ಎಂಕ್ ಗೊತ್ತಿತ್ತಿಜ್ಜಿ, ಆಲೆ ಪನ್ನ ನರಸಿಂಹ ಪಂದ್ ಫಿಲ್ಮ್ ಪಂಡ ಬೇತೆ ಭಾಷೆದ ಡಬ್ಬಿಂಗ್ ಮಲ್ದಿನಿ ಕನ್ನಡಗ್. ಸೊ ತೂದು ಬರ್ಕ ಪಂದ್ ಪಿದಾಡ್ನಿ. ಬೊಕ ಬೋರ್ ಆಪುಂಡು ಇಲ್ಲಡ್ಲ ದಾದ ಅಲ್ಪುನು ದಾಲ ಕುತೋನು. ಅಂಚಾದ್ ಪಿದಾಡ್ನಿ.
सांगता ती तशी यो हांव पळयता.
ನೆಕ್ಸ್ಟ್ ಟೈಮ್ ಎನ್ನ ಫ್ರೆಂಡ್ಸ್ ಬರೊಂದುಲ್ಲೆ. ನೆಕ್ಸ್ಟ್ ಅವೆಗೆ ಎಲೆಕ್ಟ್ರಾನಿಕ್ ಬೋರ್ಡ್ಗೆ ಪಂದ್ ಇತ್ತೆ ಲೆಫ್ಟ್ ಪೋವೊಂದುಲ್ಲೆ. ಸೊ ಯಾನ್ಲಾತ್ ಡೀಪ್ ಆದ್ ತೂತುಜಿ, ಮಿತ್ತ್ ಮಿತ್ತ್ ಮಾಲ್ ನ್ ತೂದು ಬರ್ಪುನ ಆತೆ. ಸೊ ನೆಕ್ಸ್ಟ್ ಥರ್ಡ್ ಫ್ಲೋರ್ಗ್ ನಮ ಪೋದು ಲಿಫ್ಟ್ ಡ್ ರೀಚ್ ಆಯ. ಐಟ್ ಪೋನಗ ಮೂಜಿ ನಾಲ್ ನಮೂನೆದ ಉಂದು ಇತ್ತ್ಂಡ್, movie ಇತ್ತ್ಂಡ್ ಪಂಡ
ಕಮರೊಟ್ಟು ಟು.
ಅಂಚನೆ ನರಸಿಂಹ.
ನರಸಿಂಹ.
ಮುರಣಿದ ಸೂ ಫ್ರೇಮ್ ಸೋ.
ಕಮರೊಟ್ಟು ಟು ನರಸಿಂಹ.
ಹಿಂದಿ ಪಿಕ್ಚರ್ ಇತ್ತ್ಂಡ್. ಅಂಚಾದ್ ಮೂಜಿ ನಾಲ್ ಫಿಲ್ಮ್.
ಇತ್ತಂಡ.
ಒಚ್ಚಸ್ರ.
ಗೆತೊಂದಿನ ನರಸಿಂಹ ಪಂದ್ ಗ್ರಾಫಿಕ್ movie ಆದಿಪ್ಪುಂಡು.
ಉಚುನೆ.
ಸೊ ಅಂಚಾದ್ ಪೋದು ಫಸ್ಟ್ಗ್ ಮಸ್ತ್ ತಡ ಇತ್ತುಂಡು ಒಂತೆ, ನಮ್ಮ 20 ನಿಮಿಷ ಲೇಟ್ ಬೇಗ ಬರ ಪಂದಿತ್ತೆರ. ಅಂಚಾದ್ ನಮ್ಮ ಒಂಚೂರು ರೆಸ್ಟ್ ರೂಮುಗು ಮಾತ ಪೋದಿತ್ತೆರ್. ಅಂಚಾದ್ ಯಾನ್ ಕನ್ನಡಿದ ಎದುರುಡು ಉಂತೊಂದು ಪೋಸ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಅವು ಆಯಿ ಬೊಕ್ಕ ಪೋನಗ ಟಿಕೆಟ್ ಮಾತ ತೋಜ್ಪಾವೊಡು ಉಂಡು. ಟಿಕೆಟ್ ದೆತ್ತಿನ ಟಿಕೆಟ್ ತೋಜ್ಪಾದ್ ಅಲ್ಪ 3D glass ಕೊರ್ಪೆರ್. ಅವೆನ್ ಗೆತೊಂದು ಮೂಜಿ ಕೊರಿಯೆರ್. ಅವೆನ್ ಗೆತೊಂದು ಅಂಚನೆ ಟಿಶ್ಯೂ ಪೇಪರ್ಲ ಕೊರ್ಪೆರ್. ಗೆತೊಂದು ಪೋಯ ನಮ ಉಲಾಯಿ. ಅವು ದಾದ ಪಂಡ 3D glass ದಾದ ಪಂಡ ಅವು 3D film ಆದಿತ್ತುಂಡು ಅಂಚಾದ್. ಸೊ ನೆಕ್ಸ್ಟ್ ಪೋದು ರೀಚ್ ಆಯ. ಯಾನ್ ಫಸ್ಟ್ ಟೈಮ್ ಬರ್ಪುನು ಈ ಟಾಕೀಸ್ಗ್. ಅಂಚಾದ್ ಎಂಕುಲು ಓಲು ಉಂದು ಮಲ್ದೆರ್ ನಾಡೊಂದಿತ್ತ, ಸೀಟ್ ಬುಕ್ ಮಲ್ದೆರ್ ಪಂದ್. ನಮ ಫಸ್ಟ್ಗ್ ಬುಕ್ ಮಲ್ದಿನಂದ್ ಎನ್ನಿದಿನಿ. ಬೊಕ್ಕ ತೂನಗ ಪೋದು ಅವು VP seated book ಆತುಂಡು. ನೆಕ್ಸ್ಟ್ ಅಡೆಗ್ ಪೋಯ. VP seat ಪಂಡ ಲಾಸ್ಟ್ ನಿಕ್ಲೆಗ್ ತೋಜೊಂದಿಪ್ಪು, ಲಾಸ್ಟ್ ಡ್ ಉಂಡು. ಉಂದು ಪೂರ ಫ್ರಂಟ್ ಡ್ ಕುಲ್ದಿನ, ಉಂದು ಪೂರ ಮಾಮೂಲಿ ಸೀಟ್. ಅಂಚಾದ್ ಯಾನ್ಲ ಬರ್ಪುನ ಫಸ್ಟ್ ಟೈಮ್. ಇನಿ ಮುಟ್ಟಲ ಯಾನ್ ತೂತುಜಿ ಮಣಿಪಾಲಡ್ ಕೆನರಾ ಮಾಲ್ ಡ್ ಪೂರ. ಮಾಲ್ ಡ್ ಪೂರ ಒವ್ವೆ ಟಾಕೀಸ್ ಗ್ ಯಾನ್ ಪೋತುಜಿ. ಕಾರ್ಲ ಬುಂಡ ಬೇತೆ ಒವುಲ ಯಾನ್ ಟಾಕೀಸ್ ಗ್ ಪೋದಿತ್ತಿಜಿ. ಅಂಚಾದ್ ನಮನ ಕಾರ್ಲಡ್ ಇಪ್ಪುನ ರಾಧಿಕಾ ಟಾಕೀಸ್ ಅಂಚನೆ ಪ್ಲಾನೆಟ್, ಅವು ರಡ್ಡ್ಲ ಕಿನ್ಯ ಕಿನ್ಯ ತೂವರೆ. ಸೊ ಉಂದು ತೂದು ಎಂಕ್ ಶಾಕ್ ಆಂಡ್, ಈತ್ ಮಲ್ಲ ತೂದು. ಆ್ಯಂಡ್ ಅಂಚನೆ ಸೀಟ್ ಪೋಯಿ ನಾಡ್ಕ ಪಂದ್ ಮಿತ್ತ್ ಪೋಯ. ಫೈನಲಿ ಸೀಟ್ ತಿಕ್ಕಂಡ್. ಸೀಟ್ ತಿಕ್ಕಿನ ಒವು ಪಂಡ VP seat. ಎಂಕುಲು ಮಲ್ದಿನನೆ VP seat. ಅಂಚಾದ್ ಪೋದು ಕುಲ್ಲಿಯ. ಎಂಕ್ಲೆಗೆ ಶಾಕ್ ಆಂಡ್, ಎಂಕ್ಲೆಗೆ ತೆಲಿಕೆ ಬರೊಂದುಂಡು ಈ ಸೀಟುಡು ಕುಲ್ಲೊಡ ಪಂದ್. ನೆಕ್ಸ್ಟ್ ಕುಲ್ಲಿಯ. ಅವು ಸೀಟುಗ್ ಬತ್ತುದು 550 ಸಮಥಿಂಗ್ ಆ ಸೀಟ್ಗ್. ಅಂಚನೆ ಐಟ್ ಉಂದುಲ ಮಸ್ತ್ ಕೊರ್ಪೆರ್, ದಾದ ಪಂಡ ಜೆತೊಂದು ತೂವರೆ, ಅಂಚನೆ ಕಾರ್ ನೀಡ್ದ್ ತೂವರೆ, ಅಂಚ ಮಾತ ಅವಕಾಶ ಉಂಡು.
ನಮಕ್ ಮೂಜಿ ಗ್ಲಾಸ್ ಕೊರ್ತೆರ್. ನಮ್ಮ ಮೂಜಿ ಜನ ಬೈದ. ಐಟ್ ಒರಿ ತೋಜ್ಪಾವೊಂದಿಜ್ಜೆರ್ ಅಗಲ್ನ ಮೋನೆನ್. ಸೊ ಎಕಡ್ ಬೊಕ್ಕೊರಿಯನ್ ತೋಜ್ಪಾಯತ. ಸೊ ಸೀಟ್ ತೂಲೆ, VIP seat book ಮಲ್ದಿನಿ. ನೆಕ್ಸ್ಟ್ ಮೂಲು ಕುಲ್ಲೊಂದು ತೂವರೆ ಲಾಯ್ಕ್ ಆಪುಂಡು. ನಮ್ಮರ್ದ್ ತಿರ್ತ್ ಉಲ್ಲೆರ್. ಸೊ ಮೂಲು ಕುಲ್ದು ತೂವರೆ ಮಸ್ತ್ ಶೋಕ್ ಆಪುಂಡು.
मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा, उच्छल जलधि तरंगा।
तव शुभ नामे जागे, तव शुभ आशीष मागे, गाहे तव जय गाथा। जन गण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
ನಿಗುಲು ಕಾಮಿಡಿ ಪಿಕ್ಚರ್ ಅಂಚನೆ ಅರ್ಥ ಇಪ್ಪಂದ ಪಿಕ್ಚರ್ ಮಾತ ಇತ್ತೆದ ಕಾಲಡ್ ಬರ್ಪುಂಡು. ಐತ ನೆತ್ತೆ ಎದುರುಡು ಆ ಇಂಟರ್ವಲ್ ಆಯಿ ಬೊಕ್ಕ ರಡ್ಡ್ ಕೋಲಾ ಜ್ಯೂಸ್ ಅಂಚನೆ ಚಿಪ್ಸ್ ಅಂಚನೆ ಪಾಪ್‌ಕಾರ್ನ್ ಪೂರ ಗೆತೊಂಡ. ರೇಟ್ ಪೂರ ಭಯಂಕರ ಉಂಡು ಅಲ್ಪದ ಪೂರ. ಆಂಡಲ ಗೆತೊಂದು ಬತ್ತ ಬಡ ಆಪುಂಡು. ಅಂಚನೆ ಸಮೋಸಲ ಒಂಜಿ ಗೆತೊಂಡ. ಫಿಲ್ಮ್ ಮುಗ್ಗಿಂಡ್. ಎಂಕ್ ಮೊರಣಿ ಸೂ ಫ್ರೇಮ್ ಸೋ ತೂಪಿನೆಡ್ದಲ ಜಾಸ್ತಿ ಖುಷಿ ಈ ಫಿಲ್ಮ್ ರ್ದ್ ತಿಕ್ಕುಂಡು. ಅಂಚನೆ ಒಂಥರ ಮನಸ್ಸಿಗೆ ಏನನ ಒಂಥರ ಭಕ್ತಿ ಫೀಲಿಂಗ್ ರ್ದ್ ಪಿದಯಿ ಬತ್ತೆ. ನೆಕ್ಸ್ಟ್ ಮೆಹಂದಿ ಬುಡ್ಪಾವನ ಇತ್ತುಂಡ. ಸೊ ಅಕುಲು ಮೆಹಂದಿ ಬುಡ್ಪಾವೆ ಅಂದ್ ಪಂಡೆರ್. ಅಂಚಾದ್ ಎಂಕಲ ಬುಡ್ಪಾವನ ಕೇಂಡೆರ್. ಎಂಕ್ ಬೊರ್ಚಿ ಪಂಡೆ. ಅಂಚಾದ್ ಅಕುಲು ರಡ್ಡ್ ಜನ ಬುಡ್ಪಾವೊಂದಿತ್ತೆರ್. ಸೊ ಉಂಬೆ ರಾಜಸ್ಥಾನದ ಹುಡುಗೆ ಏತ್ ಫಾಸ್ಟ್ ಬುಡ್ಪಾಯೆ ಪಂಡ ಒಂಜಿ 5 ನಿಮಿಷಡ್ ಅರ್ಧ ಕೈತ ಮೆಹಂದಿಯೇ ಬುಡ್ಪಾದ್ ದೀಯೆ. ಸೊ ಮಸ್ತ್ ಖುಷಿ ಆಪುಂಡು. ಒಂಜಿ ಆಂಜೋಕುಲ್ಲ ಈತ್ ಮೆಹಂದಿನ್ ಈತ್ ಶೋಕುಡು ದೀಪೆರ್ ಅಂದ್ ಪಂಡ ಆಶ್ಚರ್ಯ ಅತ. ನಮಕ್ಕೆ ಪೊಣ್ಣುಲೆಗ್ ಬರ್ಪುಜಿ ಕೆಲವು ಜನಕ್. ಸೊ ಐಟ್ ಆತ್ ಖುಷಿಟ್ ಆತ್ ಶ್ರದ್ಧೆಡ್ ಒಂಜಿ 5 ನಿಮಿಷಡ್ ಮೆಹಂದಿ ದೀದ್ ಮುಗಿಪಾವೆರ್ ಪಂಡ ಮಿರಾಕಲ್ ಅತ. ಸೊ ಎಂಕ್ ಆಶ್ಚರ್ಯ ಆಪುಂಡು. ಅಂಚ ಮೆಹಂದಿ ಖುಷಿ ಆಪುಂಡು. ಸೊ ಅಂಚಾದ್ ಬೊಕ್ಕ ಮೆಹಂದಿ ದೀವೊಂದಿತ್ತೆರ್. ಸೊ
ನಿಲ್ಲು ಮಾಡ್ತಿಲ್ಲ ಆಚೆ ಹೋಗ್ತೀನಿ.
ಅಂಚನೆ ಬೇತೆ ಬೇತೆ ಬ್ರೈಡ್ಸ್ ಮಾತ ಮೆಹಂದಿ ಮಾತ ದೀಪೆರ್ ಮುಲ್ಪ. ಒಂಜಿ 5 ನಿಮಿಷಡ್ ಮುಗಿಪಾವೆರ್. ಆಂಡ ಕಾಸ್ ಕೊರೊಡು 100. ಜಸ್ಟ್ ಒಂಜಿ ಅರ್ಧ ಕೈ ಫುಲ್ ಮಲ್ಪರೆ 100. ಆಂಡ ಲಾಯ್ಕ್ ಬುಡ್ಪಾವೆರ್. ಅಂಚನೆ ಬ್ರೈಡಲ್ಗ್ ಮೇಕಪ್, ಬ್ರೈಡಲ್ಗ್ ಮೆಹಂದಿ ಬೋಡು, ಅವ್ಲ ಅಕುಲು ಬುಡ್ಪಾವೆರ್. ಸೊ ಬ್ರೈಡಲ್ಗ್ ಮೇಕಪ್ ಮಲ್ಪುನ, ಸಾರಿ, ಮೇಕಪ್, ಸೊ ಬ್ರೈಡಲ್ಗ್ ಮೆಹಂದಿ ಪಾಡ್ನೆಕ್ ಏತ್ ಅಂದ್ ಕೇಂಡೆ. ಐಕ್ ಆರ್ ಪಂಡೆರ್ 3,500 ಮುಟ್ಟ ಬರ್ಪುಂಡುಗೆ. ಆಂಡ ಬೇಗ ಫಾಸ್ಟ್ ಬುಡ್ಪಾವೆರ್. ನಂಕ್ ಒಂಜಿ 5 ಇಜ್ಜಿಂಡಲ ಐಟ್ ಬುಡ್ಪಾವೆರ್. ಸಿಂಪಲ್ ಆದಿತ್ತುಂಡ ಇಷ್ಟ ಆತುಂಡ ಲೈಕ್, ಶೇರ್, ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಲ್ಪುಲೆ. ಏರ್ನೆಲ್ಲ ಸಬ್ಸ್ಕ್ರೈಬರ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ವಿಡಿಯೋ ಬೋಡು ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ ಮಿಸ್ ಮಲ್ಪೊಡ್ಚಿ. ಯಾನ್
ಬೇಗ.
ಸೊ ಪ್ಲೀಸ್ ಸಪೋರ್ಟ್ ಮಲ್ಪುಲೆ. ಒಂಜಿ ದಿನ ಬ್ರೇಕ್ ಕೊರ್ಪಾರೆ
ಸ್ವಲ್ಪ ತೊಂದರೆ.
Thank you guys, bye bye. Next video. Until then, take care, bye bye. Watching.